ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇವತ್ತು ನಾವು ಹಾಸನಲ್ಲಿ ಸಂತೆಪೇಟೆ ಸರ್ಕಲ್ನಲ್ಲಿ exhibition ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಮನೆಯವರೆಲ್ಲ ರೆಡಿಯಾಗಿ ಎಕ್ಸಿಬಿಷನ್ಗೆ ಹೋದ್ವಿ. ಒಬ್ಬರಿಗೆ ಸಿಕ್ಸ್ಟಿ ರುಪೀಸ್ ಅಂತ ಅಂದರು ಟಿಕೆಟು. ಹಾಗಾಗಿ ಎಲ್ರೂ ರೆಡಿಯಾಗಿ ಹೋದ್ವಿ. ಒಳಗಡೆ ಎಂಟರ್ ಕೊಡ್ತಾ ಇದ್ದೀವಿ. ನೋಡೋಣ ಒಳಗಡೆ ಎಲ್ಲ ಹೆಂಗಿದೆ ಅಂತ ನಿಮಗೆ ತೋರಿಸ್ತೀನಿ. ಹೊರಗಡೆನೆ ಕುದುರೆ ಎಲ್ಲ ಇಟ್ಟಿದ್ರು. ಯಾರ್ಯಾರು ಕುದುರೆ ರೈಡ್ ಹೋಗ್ಬೇಕು, ಸೊ ಅವರು ಅದಕ್ಕೂ ಸಪ್ರೇಟಾಗಿ ಟಿಕೆಟ್ ತೊಗೊಂಡು ಹಾರ್ಸ್ ರೈಡ್ ಮಾಡ್ಬೋದು. ಸೊ ಈಗ ಒಳಗಡೆ ಎಂಟರ್ ಕೊಟ್ವಿ. ತುಂಬಾ ಚೆನ್ನಾಗಿದೆ ಅನ್ನಿಸ್ತಾ ಇದೆ. ನೋಡೋಣ ಇನ್ನು ಮುಂದೆ ಹೆಂಗೆ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಒಳಗಡೆ ಇವಾಗ ಇದೆಲ್ಲ ಟವರ್ ಎಲ್ಲ ಇತ್ತು, ಹಾಗಾಗಿ ಚೆನ್ನಾಗಿದೆ ಅಂತ ಅನ್ಕೊಂಡ್ವಿ. I love Hassan ಅಂತನೂ ಇತ್ತು. ನೋಡೋಣ ಮುಂದೆ ಇನ್ನೂ ಏನೇನಿದೆ. ಸೂಪರ್ ಆಗಿದೆ ಅಂತ ಅನ್ನಿಸ್ತಾ ಇದೆ, ನೋಡೋಣ. ಅದಾದ್ಮೇಲೆ ಒಳಗಡೆ ಇನ್ನೇನು ಒಳಗಡೆ ಹೋಗ್ಬೇಕು. ಇದೆಲ್ಲ ನೋಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇದೂ ಅಷ್ಟೇ, ಮಕ್ಕಳಿಗೆ ರೈಡ್ ಹೋಗೋದಾದ್ರೆ ಅದನ್ನು ಸಪ್ರೇಟಾಗಿ ಟಿಕೆಟ್ ತಗೊಂಡು ರೈಡ್ ಮಾಡಿಸ್ಬೋದು. ಓ, ಇಲ್ಲೆಲ್ಲ ಕೇಜಲ್ಲಿ ಎಲ್ಲದನ್ನೂ ಇಟ್ಟಿದ್ದಾರೆ. ಸರ್ಪ್ರೈಸಿಂಗ್ ಆಗಿತ್ತು. ಸೊ ಇಲ್ಲಿ ರ್ಯಾಬಿಟ್ ಆಗಿರಲಿ, ಹಾಗೇನೆ ಪಾರಿವಾಳ, ವೆರೈಟಿ ಪಾರಿವಾಳ ಇತ್ತು. ತುಂಬಾನೇ ಚೆನ್ನಾಗಿದ್ವು. ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದ್ವು ಪಾರಿವಾಳಗಳು. ತುಂಬಾ ವೆರೈಟಿ ವೆರೈಟಿ ಪಾರಿವಾಳಗಳು ಇಲ್ಲಿ ನೋಡಕ್ ಸಿಗ್ತಾ ಇದ್ವು. ಎಲ್ಲದನ್ನು ಕೇಜಿಗೆ ಹಾಕಿದ್ರು, ಅದೊಂದೇ ಬೇಜಾರು. ತುಂಬಾನೇ ಚೆನ್ನಾಗಿತ್ತು. ಎಂಟ್ರೆನ್ಸ್ ಅಲ್ಲೇನೆ ಈ ತರ ಪಾರಿವಾಳಗಳು ನಮ್ಮನ್ನೆಲ್ಲ welcome ಮಾಡೋದು. ಇದರ ಬೇರೆ ಬೇರೆ ತರ ವೆರೈಟಿ ವೆರೈಟಿ ಪಾರಿವಾಳಗಳಿದಾವೆ. ಬಟ್ ಹೆಸರೆಲ್ಲ ಇದ್ವು ಆಲ್ಮೋಸ್ಟ್, ಬಟ್ ಎಲ್ಲದನ್ನು ಕಿತ್ತಾಕ್ಬಿಟ್ಟಿದ್ದಾರೆ. ಇದು ಮಸಕ್ಕಲ್ಲಿ ಪಾರಿವಾಳ. ಇದ್ರ ರಿಯಲ್ ನೇಮ್ ನಂಗೆ ನಿಜಕ್ಕೂ ನಿಜಕ್ಕೂ ಗೊತ್ತಿಲ್ಲ. ಆ ಮಸಕಲಿ ಆ ಸಾಂಗ್ ಅಲ್ಲಿ ಬರುತ್ತಲ್ಲ ಆ ಪಾರಿವಾಳ, ಅದೊಂದೇ ನನಗೆ ನೆನಪಿರೋದು. ಆ ತುಂಬಾನೇ ಚೆನ್ನಾಗಿದ್ವು ಪಾರಿವಾಳಗಳು. ನೇಮ್ ಎಲ್ಲ ಕಿತ್ತಾಕ್ಬಿಟ್ಟಿದ್ರು, ಏನು ಮಾಡೋಕ್ಕಾಗಲ್ಲ. ಆ ಕೆಲವೊಂದು ಪಾರಿವಾಳಗಳು ಸುಮ್ಮನೆ ಕುತ್ಕೊಂಡಿದ್ವು ಗುಬ್ರಿಸ್ಕೊಂಡು. ಇಲ್ಲಿ ಬಾತುಕೋಳಿ, ಹಾಗೆ ಚಿಕ್ಕಿ ಕೋಳಿ, ಆಮೇಲೆ ಟರ್ಕಿ ಕೋಳಿ, ಪ್ರತಿಯೊಂದನ್ನು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದ್ರು ಕೆಳಗಡೆ. ಹ್ಮ್ ಪೂರ್ತಿ ಟರ್ಕಿ ಕೋಳಿ, ಬಾತುಕೋಳಿ, ಬೇರೆ ತರ ಕೋಳಿಗಳು ಎಲ್ಲದನ್ನು ಕೆಳಗಡೆ ಬಿಟ್ಟಿದ್ರು. ಹಾಗೇನೆ ಇದೇನಪ್ಪಾ ಅಂತ ನೋಡಿದ್ರೆ ಬಿಳಿ ಇಲಿ ಇತ್ತು, ಸುಮ್ಮನೆ ಮಂಕೋಬಿಟ್ಟಿತ್ತು. ಅದಾದ್ಮೇಲೆ ಇದು ಬೇರೆ ಬೇರೆ ಕೋಳಿಗಳು, ಎಲ್ಲ ದಪ್ಪ ದಪ್ಪ ಕೋಳಿಗಳು, ಮೋಸ್ಟ್ಲಿ ಗಿರಿರಾಜ ಕೋಳಿಗಳು ಅನ್ಸುತ್ತೆ. ಅದಾದ್ಮೇಲೆ ಇದು ಸಣ್ಣ ಸಣ್ಣದು ಪಕ್ಷಿಗಳಿದ್ವು. ಆ ಇದ್ರ ಹೆಸರು ಏನು ಅಂತ ಗೊತ್ತಿರ್ಲಿಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಹಂಗಾಗಿ ಪುಟ್ ಪುಟ್ಟದಾಗಿದ್ವು, ಬಟ್ ಕ್ಯೂಟ್ ಆಗಿದ್ವು ನೋಡ್ಲಿಕ್ಕೆ, ಚೆನ್ನಾಗಿದ್ವು. ಆಮೇಲೆ ಇದೊಂದು ಪ್ಯಾರೆಟ್ ಒಂದೇ ಒಂದಿತ್ತು. ಸೊ ಪಾಪ ಅನ್ನಿಸ್ಬಿಡ್ತು ನಮಗೆ. ಕೆಲವೊಂದನ್ನು ಪ ಪ್ರಾಣಿಗಳ ಪಕ್ಷಿಗಳು ನೋಡಿದಾಗ ಪಾಪ ಅನ್ನಿಸ್ತು, ಯಾಕೆಂದ್ರೆ ಒಂದೊಂದೇ ಇದ್ವು. ಸೊ ಇದನ್ನು ಅಷ್ಟೇ ಕ್ಯೂ ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟ್ ಆಗಿದೆ ಗುಬ್ಬಚ್ಚಿ. ಹಾಗೇನೆ ಇದು ಎಂಥದ್ದು ಲಾಂಗ್ ಟೇಲ್ಡ್ ಫಿಂಚ್ ಅಂತೆ. ಕನ್ನಡದಲ್ಲಿ ಏನು ಅಂತ ಇದ್ರ ಹೆಸರು ನಿಜವಾಗ್ಲೂ ಗೊತ್ತಿಲ್ಲ. ಕ್ಯೂಟ್ ಆಗಿದ್ವು. ಹಾಗೆ ಕಡಕ್ನಾಥ್ ಕೋಳಿ, ಇದನ್ನ ನಾವು ಚಿಕ್ಕಿ ಕೋಳಿ ಅಂತ ಅಂತೀವಿ. ಯಾವ್ದೋ ಗಿರಿರಾಜ ಕೋಳಿ ಅನ್ಸುತ್ತೆ, ದಪ್ಪ ದಪ್ಪಗಿತ್ತು. ಅದಾದ್ಮೇಲೆ ಇನ್ನೊಂದ್ ಥರದ ರ್ಯಾಬಿಟ್ ಇದು. ಹಾಗೆ ಸುಮಾರು ಹಕ್ಕಿಗಳು ಎಲ್ಲ ಇದ್ವು. ಬಟ್ ಕೆಲವೊಂದು ಏನಾಗಿತ್ತು ಅಂದ್ರೆ ಒಂದೊಂದೇ ಇದ್ವು, ಪಾಪ ಹಚ್ಚಿ ತರ ಇದ್ವು. ಆಮೇಲೆ ಅಲ್ಲಿ ನೇಮ್ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಅದೇ ನೋಡಿ ಸ್ವಲ್ಪ ಬೇಜಾರಾಯ್ತು. ಇದು ನೋಡಿ ಪಾಪ ಒಂದೇ ಒಂಟಿಯಾಗಿದೆ. ಸೊ ಹಿಂಗೆಲ್ಲ ಕೇಜಲ್ಲಿ ಇಟ್ಟಾಗ ಒಂದ್ ಸ್ವಲ್ಪ ಹಿಂಸೆ ಆಗುತ್ತೆ ನೋಡ್ಲಿಕ್ಕೆ. ಆ ಅದೆಲ್ಲ ಆದ್ಮೇಲೆ ಒಳಗಡೆ ನಮಗೆ ಎಂಟ್ರೆನ್ಸ್ ಅಲ್ಲಿ ಈ ತರ ಇತ್ತು ಅನುಭವ. ನೋಡೋಣ ಒಳಗಡೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಸೀದಾ ಒಳಗಡೆ ಎಂಟರ್ ಆದ್ವಿ. ಆ ಒಳಗಡೆ ಎಂಟರ್ ಆದಾಗ ನಮ್ಗೆ ಈ ತರ ಅಲ್ಲಲ್ಲೇ ಸ್ಟಾಲ್ ಹಾಕಿದ್ರು. ಆ ಪರವಾಗಿರ್ಲಿಲ್ಲ ಸ್ಟಾಲ್ ಎಲ್ಲ. ಅದಾದ್ಮೇಲೆ ಇಲ್ಲಿ ಹಂಗೇನೆ ಒಂದು ಆ ಇದನ್ ತಗೊಂಡ್ವಿ, ಹ್ಮ್ ಏನು ಪೊಟ್ಯಾಟೊ ಟ್ವಿಸ್ಟರ್ ಏನಿದೆ ಆಲೂ ಟ್ವಿಸ್ಟರ್, ಅದನ್ನ ತಗೊಂಡ್ವಿ. ಆ ಪರವಾಗಿರ್ಲಿಲ್ಲ, ಅದು ಸಿಕ್ಸ್ಟಿ ರುಪೀಸ್ ಅಂತ ಅಂದ್ರು ಒಂದಕ್ಕೆ. ಆ ಪರವಾಗಿಲ್ಲ, ಟೇಸ್ಟು ಪರವಾಗಿರ್ಲಿಲ್ಲ. ಅದಾದ್ಮೇಲೆ ಒಳಗಡೆ ಎಂಟರ್ ಕೊಟ್ವಿ. ಒಳಗಡೆ ಎಂಟರ್ ಕೊಟ್ವಿ, ಎಲ್ಲ ಆಟ ಆಡೋ ಅಂಥದ್ದು ಎಲ್ಲ ಇದ್ವು. ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಟಿಕೆಟ್ ತಗೊಳ್ಬೇಕಿತ್ತು. ಬಟ್ ಒಂದ್ ಅನ್ಸಿದ್ದೇನು ಅಂದ್ರೆ, ನಾವು ಎಲ್ಲ ಸತಿನೂ ನಾವು ಎಕ್ಸಿಬಿಷನ್ಗೆ ಹೋದಾಗ, ವರ್ಷ ವರ್ಷ ಎಕ್ಸಿಬಿಷನ್ಗೆ, ಅದು ನಮ್ಮ ಹಾಸನದಲ್ಲಿ ಹೋದಾಗ ಅದೇ ಮಾಮೂಲಿ exhibition ಗ್ರೌಂಡ್ನಲ್ಲೇನೆ ಮಾಡೋದು. ತುಂಬ ದೊಡ್ಡದಾಗಿ ಮಾಡೋರು, ಕುತ್ಕೊಳ್ಳೋಕ್ಕಾಗ್ಲಿ ಓಡಾಡೋಕ್ಕೆ ತುಂಬ ಸಫಿಷಿಯೆಂಟ್ ಜಾಗ ಇರ್ತಾ ಇತ್ತು. ಹಾಗೇನೆ ಇನ್ನೂ ತುಂಬ ಚೆನ್ನಾಗಿ ಆಟಗಳಿರ್ತಿದ್ವು, ಸ್ಕೇರಿ ಹೌಸ್ ಎಲ್ಲ ಇರ್ತಿತ್ತು. ಬಟ್ ಇಲ್ಲಿ ಆ ಥರ ಏನೂ ಇರಲಿಲ್ಲ. ಮತ್ತೆ ಇಲ್ಲಿ ಫುಡ್ ಸ್ಟಾಲ್ ಹಾಕಿದ್ದು ಅಷ್ಟೊಂದು ಹೈಜಿನಿಕ್ ಆಗಿ ಏನೂ ಮಾಡ್ತಾ ಇರಲಿಲ್ಲ. ಈ ಡೆಲ್ಲಿ ಹಪ್ಪಳದಲ್ಲಿ ಅದು ಎಣ್ಣೆ ಪೂರ್ತಿ ಎಣ್ಣೆ ಎಣ್ಣೆ ಥರ, ಮತ್ತೆ ಟೇಸ್ಟು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಸೊ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಮತ್ತೆ ಬೇರೆ ಫುಡ್ ಸ್ಟಾಲು ಅಂದರೆ ಗೋಬಿ ಮಂಚೂರಿ ಆಗಿರಲಿ, ಪಾವ್ ಭಾಜಿ ಆಗಿರಲಿ, ಅದು ಯಾವುದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಮತ್ತೆ ಫುಲ್ಲು ಕ ಸಫಿಷಿಯೆಂಟಾಗೇ ಇರಲಿಲ್ಲ ಜಾಗ, ಫುಲ್ ಕಂಜೆಸ್ಟೆಡ್ ಆಗಿತ್ತು. ಸ್ವಲ್ಪ ನಮಗೆ ಬೇಜಾರಾಯಿತು, like fully disappointed. Full congested ಆಗಿತ್ತು ಜಾಗ. ಚಿಕ್ಕ ಜಾಗದಲ್ಲಿ ಎಲ್ಲ ತುಂಬಿಸ್ಬಿಟ್ಟಿದ್ರು, ಎಲ್ಲಿ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಆ ಥರ ಮಾಡಿದರು. ಅಷ್ಟು ದೊಡ್ಡ ಗ್ರೌಂಡಲ್ಲಿ ಇಷ್ಟು ಸ್ವಲ್ಪನೇ ಸ್ಪೇಸ್ ತೊಗೊಂಡು ಮಾಡಿದ್ದು ಯಾಕೋ ಬೇಜಾರಾಯಿತು. ಅದೆಲ್ಲ ಆದಮೇಲೆ ಸರಿ ಆಯಿತು, ನೈಟ್ ಆಯ್ತಲ್ಲ, ಮನೆಗೆ ಹೋಗಿ ನಾವು ಊಟ ಅಡುಗೆ ಮಾಡಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಕೃಷ್ಣ ಹೋಟೆಲಿಗೆ ಹೋದ್ವಿ. ಬಟ್ ನಮ್ಮ ಬ್ಯಾಡ್ ನಸೀಬೋ ಏನೋ ಗೊತ್ತಿಲ್ಲ, ಆ ಹೋಟೆಲಲ್ಲೂ ನಮಗೆ ಚೆನ್ನಾಗಿರೋ ಫುಡ್ ಸಿಗಲಿಲ್ಲ. ನಾರ್ತ್ ಇಂಡಿಯನ್ ಥಾಲಿ ತೊಗೊಂಡ್ವಿ, ಒಂದು ಇಷ್ಟು ಚೆನ್ನಾಗಿರಲಿಲ್ಲ. ವೆರಿ ಡಿಸಪಾಯಿಂಟೆಡ್, ಡೇನೇ ಖರಾಬ್ ಡೇ ಆಗಿತ್ತು. ಸೊ ಇದಿಷ್ಟು ಇವತ್ತಿನ video. Thank you for watching.